ಸ್ನೇಹಿತರೆ, Mayamrugaಕ್ಕೆ ಸ್ವಾಗತ. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇದು ಕರ್ನಾಟಕದ ಅತ್ಯಂತ ವಿಶೇಷತೆಯಿಂದ ಕೂಡಿದ ಕಾರಾಗೃಹ. ಸ್ವತಂತ್ರ ಹೋರಾಟಗಾರರು, ಕುಖ್ಯಾತರು ಸಹ ಇದ್ದ ಜೈಲ್. ಇಲ್ಲಿ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಯೊಬ್ಬರು ರಾಜದ್ರೋಹದ ಆರೋಪದ ಮೇಲೆ ಸೆರೆವಾಸವನ್ನ ಅನುಭವಿಸಿದ್ದರು. ಈ ಕಾರಾಗೃಹ ಪುಣೆ, ಯರವಾಡ, ಅಂಡಮಾನ್ ಜೈಲುಗಳ ಮಾದರಿಯಲ್ಲಿದೆ. ಇಷ್ಟಕ್ಕೂ ಇದು ಯಾವ ಕಾರಾಗೃಹ ಅಂದ್ರೆ, Belagaviಯ ಹೊರವಲಯದಲ್ಲಿರುವ ಹಿಂಡಗಲ ಗ್ರಾಮದಲ್ಲಿರುವ ಕಾರಾಗೃಹವಾಗಿದೆ. ಈ ಹಿಂಡಗಲ ಜೈಲನ್ನ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಬ್ರಿಟಿಷರು ನಿರ್ಮಿಸಿದ್ದು, ಇದು ಬರೋಬ್ಬರಿ ತೊಂಬತ್ತೊಂಬತ್ತು ಎಕರೆಗಳಲ್ಲಿ ವ್ಯಾಪಿಸಿದೆ. ಒಟ್ಟು ಸಾವಿರದ ನೂರ ಅರವತ್ತೆರಡು ಕೈದಿಗಳನ್ನ ಇರಿಸುವ ಸಾಮರ್ಥ್ಯವನ್ನ ಹೊಂದಿದ್ದು, ಪ್ರಸ್ತುತ ಒಂಬೈನೂರಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಈ ಹಿಂಡಗಲ ಜೈಲು ಐತಿಹಾಸಿಕ ಪ್ರಾಮುಖ್ಯತೆಯನ್ನ ಹೊಂದಿದ್ದು, ಸ್ವತಂತ್ರ ಚಳುವಳಿಯ ಸಮಯದಲ್ಲಿ ಗಾಂಧಿ, ನೆಹರೂರಂತಹ ಪ್ರಮುಖ ರಾಷ್ಟ್ರೀಯ ನಾಯಕರನ್ನ ಇಲ್ಲಿ ಬಂಧಿಸಲಾಗಿತ್ತು. ಬೇಂದ್ರೆಯವರು ಬ್ರಿಟಿಷರ ಆಡಳಿತದ ಬಗ್ಗೆ ವ್ಯಂಗ್ಯ ಮಾಡಿ ನರಬಲಿ ಎಂಬ ಕವಿತೆ ಬರೆದು ಪ್ರಕಟಿಸಿದ ಕಾರಣ ದೇಶದ್ರೋಹ ಆರೋಪದ ಅಡಿಯಲ್ಲಿ ಸುಮಾರು ಎರಡು ತಿಂಗಳವರೆಗೂ ಕಾರಾಗೃಹ ಶಿಕ್ಷೆಯನ್ನ ಅವರಿಗೆ ಇಲ್ಲಿ ವಿಧಿಸಲಾಗಿತ್ತು. ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂಥ ಏಕೈಕ ಕನ್ನಡಿಗ ಮೈಲಾರ ಮಹಾದೇವಪ್ಪ ಅವರು ಕೂಡ ಇದೇ ಕೇಂದ್ರ ಕಾರಾಗೃಹದಲ್ಲಿ ಬಂಧಿಸಿ ಇಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಲಿಯಾಖತ್ ಅಲಿಯ ಭಾರತದ ಭೇಟಿಯನ್ನ ವಿರೋಧಿಸಿದ ಕಾರಣ ಸಾವರ್ಕರ್ ಅವರನ್ನ ಕೂಡ ಇಲ್ಲಿ ಬಂಧಿಸಿ ಇಡಲಾಗಿತ್ತು. ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ್ದ ಉಮೇಶ್ ರೆಡ್ಡಿ, ಭೂಗತ ಪಾತಕಿ ಬನ್ನಂಜೆ ರಾಜ, ವೀರಪ್ಪನ ಸಹಚರರು ಹಲವಾರು ಜನರನ್ನ ಈ ಜೈಲಿನಲ್ಲಿ ಬಂಧಿಸಿಡಲಾಗಿತ್ತು. ಹಿಂಡಲಗ ಜೈಲು ಕರ್ನಾಟಕದಲ್ಲಿ ಮರಣದಂಡನೆಯನ್ನ ಕೈಗೊಳ್ಳಲು ವ್ಯವಸ್ಥೆ ಇರುವ ಏಕೈಕ ಜೈಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಆರು ಮಂದಿ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಐವರನ್ನ ಹಿಂಡಲಗ ಜೈಲಲ್ಲಿ ಗಲ್ಲಿಗೇರಿಸಲಾಗಿತ್ತು. ಒಟ್ಟಾರೆ ಮೂವತ್ತೊಂಬತ್ತು ಕೈದಿಗಳು ಮರಣದಂಡನೆ ಶಿಕ್ಷೆಗೆ ಇಲ್ಲಿ ಒಳಗಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಐದು ಕೊಲೆಯ ಆರೋಪಿಯಾಗಿದ್ದ ಗೋಕಾಕ್ನ ಅಪರಾಧಿಯನ್ನ ನೇಣಿಗೆ ಹಾಕಿದ ಬಳಿಕ ಇಲ್ಲಿವರೆಗೂ ಮರಣದಂಡನೆ ಇಲ್ಲಿ ವಿಧಿಸಿಲ್ಲ. ಕುಖ್ಯಾತ ಸೈಕೋಪಾತ್ ಉಮೇಶ್ ರೆಡ್ಡಿಗೆ ಕರ್ನಾಟಕ ಹೈಕೋರ್ಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ಗಲ್ಲು ಶಿಕ್ಷೆಯನ್ನ ಇಲ್ಲಿ ವಿಧಿಸಿತ್ತು. ಉಮೇಶ್ ರೆಡ್ಡಿ ಕ್ಷಮಾದಾನ ಅರ್ಜಿಯನ್ನ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ ಅವರ ಮರಣದಂಡನೆಯನ್ನ ಮೂವತ್ತು ವರ್ಷಗಳ ಜೈಲು ಶಿಕ್ಷೆಗೆ ಪರಿವರ್ತಿಸಿತ್ತು. ಕನ್ನಡದ ಬಹುತೇಕ ಸಿನಿಮಾಗಳು ಈ ಕಾರಾಗೃಹದಲ್ಲಿ ಚಿತ್ರೀಕರಣವನ್ನ ನಡೆಸಿವೆ. ವೀರಪ್ಪ ನಾಯಕ, ದೊಡ್ಡಮನೆ ಹುಡುಗ, ಮಿಂಚಿನ ಊಟ ಹೀಗೆ ಅನೇಕ ಚಲನಚಿತ್ರಗಳು ಇಲ್ಲಿ ಚಿತ್ರೀಕರಣಗೊಂಡಿವೆ. ಈ ಜೈಲನ್ನ ನಿರ್ಮಾಣ ಮಾಡಿ ಸುಮಾರು ನೂರು ವರ್ಷಗಳಾಗಿದ್ದು, ಈಗಲೂ ಕೂಡ ಈ ಜೈಲು ಅಷ್ಟೇ ಸುಭದ್ರವಾಗಿದೆ ಹಾಗೂ ರಕ್ಷಣಾತ್ಮಕವಾಗಿದೆ.